ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ Lucky geeta YouTube ಚಾನಲ್ಗೆ ಸ್ವಾಗತ ರೀ. ನೋಡಿರಿ ಇವತ್ತು ತೊಗರಿಬೇಳೆ ಮತ್ತು ಪಾಲಕ್ ಹಾಕಿ ಒಂದು ರೆಸಿಪಿ ಮಾಡಾಕತ್ತೀವಿ ರೀ ನಾವು. ತೊಗರಿಬೇಳೆ ಒಂದು ಕ ಬಟ್ಲ ತೊಗೊಳ್ರಿ, ಒಂದು ಬಟ್ಲ ತೊಗರಿಬೇಳೆ ತೊಗೊಂಡು ಅದನ್ನು ಸ್ವಚ್ಛಂಗೆ ತೊಳೆದು ಹಾಕಿ ಅದನ್ನು ಕುದಿಸ್ಕೊಳ್ಬೇಕ್ರಿ ನಾವು ಇವಾಗ. ಅದನ್ನು ನಾನು ಅದಕ್ಕೆ ನೀರೆಲ್ಲ ತೆಗೀರಿ, ಅದನ್ನೆಲ್ಲ ಹೊಲಸು ನೀರು ತೆಗೀರಿ, ಆಮೇಲೆ ಸ್ವಚ್ಛಂಗೆ ತೊಳ್ಕೊಳ್ರಿ, ಎರಡು ಸರ್ತಿ ತೊಳ್ಕೊಳ್ರಿ. ತೊಳ್ಕೊಂಡು ಬಳಿಕ ಅದನ್ನು ಕುದಿಯಕ್ಕೆ ಹಾಕಿಬಿಡ್ರಿ. ನೀರು ಈಗ ಕುದಿಯಕ್ಕೆ ಹಾಕಿರಾಕತ್ತೀನಿ ನೋಡ್ರಿ ನಾ, ಈ ಥರ ಕುದಿಯಕ್ಕೆ ಹಾಕಿಡ್ರಿ. ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೊಡ್ರಿ, ಅಂದ್ರೆ ಕಲರ್ ಚಂದ ಕಾಣ್ತೈತೆ ಅಂತೇಳಿ ಹಾಕೋದ್ರಿ. ಇದು ನೋಡಿರಿ ಪಾಲಕ ನಾವು ಪಾಲಕ್ ಸೊಪ್ಪು ಮಿಕ್ಸ್ ಮಾಡಿ ಮಾಡಾಕತ್ತೀವಿ ದಾಲ. ಆಮೇಲೆ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ ಈರುಳ್ಳಿ ರೀ, ಟೊಮೆಟೊ ರೀ, ಮೆಣಸಿನ್ಕಾಯಿ ಸ್ವಲ್ಪ ರೀ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಪಾಲಕ್ ರೀ, ಕತ್ತರಿಸ್ಕೊಂಡಿರೋ ಪಾಲಕ್ ರೀ. ನೋಡಿರಿ ನಾ ಈಗ ನಾನು ನಿಮಗೆ ಪಾಲಕ್ ಸೊಪ್ಪಿನ ಪಾಲಕ್ ಪಾನ್ಗಿ ಹೆಂಗೆ ಕೊಡೋದು ಅಂತ ಹೇಳ್ತೀನಿ. ಮೊದಲಿಗೆ ಕಾ ಕಡಾಯಿ ಬಿಸಿ ಮಾಡಿಕೊಡ್ರಿ, ಅದಕ್ಕೆ ಸಾಸ್ವೆ ಎಣ್ಣೆ ಹಾಕೊಡ್ರಿ, ಸ್ವಲ್ಪ ಜೀರಿಗೆ ಹಾಕೊಡ್ರಿ. ಮತ್ತು ಈಗ ನೋಡಿರಿ ಜೀರಿಗೆ ಎಲ್ಲ ಚಟಪಟ ಪಟ ಅಂತಿದೆ. ಆಮೇಲೆ ಇದಕ್ಕೀಗ ಸ್ವಲ್ಪ ಸಾಸ್ವೆ ಹಾಕೊಡ್ರಿ. ಸಾಸ್ವೆ ನೀವು ಸ್ಕಿಪ್ ಮಾಡ್ಕೊಂಡ್ರು ನಡೀತೈತಿ. ಈಗ ಆಲ್ರೆಡಿ ನಾವು ಸಾಸ್ವೆ ಎಣ್ಣೆ ಯೂಸ್ ಮಾಡಿದ್ರೆ ಸಾಸ್ವೆ ಸ್ಕಿಪ್ ಮಾಡ್ಕೋಬೋದು. ಈಗ ನೋಡಿರಿ ನಾ ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳಕತ್ತೀನಿ. ನೋಡಿರಿ ಅರ್ಶಿಣ ಪುಡಿ ಹಾಕಿದ್ರೆ ನಿಮ್ಮ ಸ ಪಲ್ಯ ಎಲ್ಲ ಚಂದ ಕಲರ್ ಕೊಡ್ತೈತಿ, ಆಮೇಲೆ ತಿನ್ನೋಕ್ಕೂ ಟೇಸ್ಟ್ ಇರ್ತೈತಿ. ಆಮೇಲೆ ಅರ್ಶಿಣ ಪುಡಿದಿಂದ ಒಳ್ಳೇದು. ನೋಡಿರಿ ಈಗ ನಾ ಈರುಳ್ಳಿ ಹಾಕೋನಿ. ಈರುಳ್ಳಿ ನೋಡಿರಿ ಚೆನ್ನಾಗಿ ಹುರ್ಕೋಬೇಕು ಅದೆಲ್ಲ. ನೋಡಿರಿ ನಾ ಈಗ ಈರುಳ್ಳಿ ಹುರ್ಕೊಳಕತ್ತೀನಿ, ನಿಮ್ಗೆ ಕಾಣಿಸತೈತೆಲ್ಲ ನೋಡಿರಿ. ನೋಡಿರಿ ಈಗ ಈರುಳ್ಳಿ ಹುರಿದೈತ್ರಿ. ಈಗ ನಾ ಮೆಣ್ಸಿನ್ಕಾಯಿ ಹಾಕ್ಕೊಳತ್ತೀನಿ, ಹಸಿ ಮೆಣ್ಸಿನ್ಕಾಯಿ. ಹಸಿ ಮೆಣ್ಸಿನ್ಕಾಯಿ ಇಷ್ಟ ಆದ್ರೆ ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಬೋದು, ಇಲ್ಲ ಅಂದ್ರೆ ನೀವು ಖಾರದ ಪುಡಿನೂ ಹಾಕ್ಕೊಳ್ಬೋದು. ಇಲ್ಲ ಎರಡೂ ಬೇಕಂದ್ರೆ ನಮಗೆ ಸ್ವಲ್ಪ ಸ್ವಲ್ಪನ ಹಾಕ್ಕೊಳ್ಬೋದು. ಈಗ ನೋಡಿರಿ ನಾ ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಹಸಿ ಮೆಣ್ಸಿನ್ಕಾಯಿನೂ ಈಗ ಖಾರ ಎಲ್ಲ ಕಡೆ ಮಿಕ್ಸ್ ಆಗಿಬಿಡುತ್ತೆ ಅಂತೇಳಿ ಈಗ ಹಾಕ್ಕೊಂಡೆ ನಾನು. ನೋಡಿರಿ ಈಗ ಈಗ ನಾವು ಪಾಲಕ್ ಹಾಕ್ಕೊಂಡ್ರಿ. ಇದಕ್ಕೆ ಪಾಲಕ್ ಸೊಪ್ಪು ಇದನ್ನು ಸಣ್ಣಂಗೆ ಹೆರ್ಚಿಟ್ಕೊಂಡಿರ್ಬೇಕು ರೀ. ಆಮೇಲೆ ಇದ್ರ ಜೊತೆಗೆ ಉಪ್ಪು ಹಾಕ್ಕೊಡ್ರಿ. ನಾ ಹಾಕ್ಕೊಂಡೀನಿ, ಬಟ್ ನಾ ಅಲ್ಲಿ ಸ್ಕಿಪ್ ಆಯ್ತು ಅಂತ ಹೇಳಿ ತೋರ್ಸೋಕ್ಕಾಗಲಿಲ್ಲ. ಉಪ್ಪು ಹಾಕಿದ್ರೆ ಬೇಗ ಇದೆಲ್ಲ ಹುರ್ಕೊಂಡು ಬಿಡ್ತಾರೆ. ನೋಡಿರಿ ಈಗ ನಾ ಪಾಲಕ್ ಹುರಿಯಾಕತ್ತೀನಿ. ಪಾಲಕ್ ಒಳಗೆ ಐರನ್ ಕಂಟೆಂಟ್ ಇರೋದ್ರಿಂದ ನೀವು ಇದು ಒಳ್ಳೇದು ದೇಹಕ್ಕೆ. ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ರಿ ಈಗ ನಾವು. ನೋಡಿರಿ ಅಚ್ಚ ಖಾರದ ಪುಡಿ ಹಾಕೊಂಡು ನಾ ಎರಡೂ ಹಾಕ್ಕೊಂಡೀನಿ ರೀ. ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಆಮೇಲೆ ಅಚ್ಚ ಖಾರದ ಪುಡಿ ಎರಡೂ ಹಾಕ್ಕೊಂಡೇನಿ ರೀ. ಯಾಕಂದ್ರೆ ಇದು ಟೇಸ್ಟ್ ಚಲೋ ಕೊಡ್ತೈತೆ ಅಂತ ಹಾಕ್ಕೊಂಡಿದ್ದೆ ಅಷ್ಟೇ ರೀ, ಮತ್ತೇನಿಲ್ಲ. ನೋಡಿರಿ ಈಗ ಹುರಿದೈತಿದ್ದ. ಆಮೇಲೆ ಈಗ ಇದಕ್ಕೆ ನಾವು ಟೊಮೆಟೊ ಹಾಕ್ಕೊಳ್ಳೋಣ ರೀ. ನೋಡಿರಿ ಟೊಮೆಟೊ ಲಾಸ್ಟಿಗೆ ಯಾಕೆ ಹಾಕ್ಕೊಂಡೀನಿ ಅಂದ್ರೆ ಆವಾಗಲೇ ಹಾಕಿದ್ರೆ ನೀರಿನಂಶ ಜಾಸ್ತಿ ಬಿಟ್ಟು ಬಿಡ್ತಿದ್ದು, ಪಾಲಕ್ ಸರಿ ಹುರಿಯಂಗಿಲ್ಲ ಅಂತ ಹೇಳಿ ನಾನು ಲಾಸ್ಟಿಗೆ ಟೊಮೆಟೊ ಹಾಕ್ಕೊಂಡೇನಿ ರೀ. ನೋಡಿರಿ ಈಗ ಟೊಮೆಟೊ ಹುರಿಲಾತೈತೆ ನಮ್ದು, ಹುರ್ಕೊಳಕತ್ತಿದ್ದೀವಿ.
ಇದು ಪೂರ ಟೊಮೆಟೊ ಚೆಂದಾಗಿ ನೀರು ಹೋಗೋವರೆಗೂ ಹುರ್ಕೋಬೇಕು ರೀ. ಇದ್ರಾಗ ನೀರಿನ ಅಂಶ ಜಾಸ್ತಿ ಇರುತ್ತೆ ರೀ. ಈಗ ನೋಡಿರಿ, ಆವಾಗಲೇ ನಾನು ತೊಗರಿಬೇಳೆ ತೋರಿಸಿದ್ದಲ್ಲೇ ಅದನ್ನು ಕುದಿಸಿಟ್ಕೊಂಡಿದ್ದು ನಾ. ಈಗ ಅದನ್ನು ಹಾಕಿ ನಾ ಚೆನ್ನಾಗಿ ತಿರುವಾಡತ್ತೀನಿ ರೀ. ಈಗ ಇದಕ್ಕೆ ನಾ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳಕತ್ತೀನಿ ರೀ. ಆವಾಗಲೇ ನಾ ಉಪ್ಪು ಹಾಕಿದ್ದೆ ರೀ, ಬಟ್ ಅದು ಕಡಿಮೆ ಅನ್ಸಿತ್ತು ನನಗೆ, ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡೆ ರೀ. ಈಗ ನೀವು ಕೊತ್ತಂಬರಿ ಹಾಕ್ಕೊಂಡು ಸರ್ವ್ ಮಾಡ್ಕೊಬೋದು ರೀ. ನೋಡಿರಿ, ಇವತ್ತಿಂದ ನಮ್ದು ಸೊ ಪಾಲಕ್ ಸೊಪ್ಪಿನ ದಾಲ್ ಹಿಂಗಿತ್ತು ರೀ. ನೀವು ಕೂಡ ಟ್ರೈ ಮಾಡಿ ನೋಡಿರಿ. ಇವತ್ತಿನ ನಿಮ್ಮ ದಿನ ಶುಭವಾಗಿರಲಿ. ಧನ್ಯವಾದಗಳು.